ಈ ನಡುವೆ ಒಂದು ಟ್ರೆಂಡ್ ನಡೆಯುತ್ತಿತ್ತು. ಅದೇನೆಂದರೆ ಸಜ್ಜನರಂತೆ ಕಾಣಿಸೋ ಕೆಲವರು, ಅಂದರೆ ಕಾರ್ಪೊರೇಟ್ ನೌಕರರು, ಇವರು ಸುಮಾರು ಹತ್ತು ವರ್ಷಗಳ ಹಿಂದೆ ಅಚಾನಕ್ ಗಡ್ಡ ಬೆಳೆಸೋದು ಶುರು ಮಾಡಿದ್ರು. ಏಕೆಂದರೆ ಆ ಸಮಯದಲ್ಲಿ ಕೆಲವು ಸಿನಿಮಾಗಳು ಬಂದು ಅದರಲ್ಲಿ ಹೀರೋಗೆ ಸ್ವಲ್ಪ ದಾಡಿ ಇತ್ತು. ಇನ್ನೊಂದು, ಎಲ್ಲರೂ Bullet ತ ಬೈಕ್ ತಗೊಳ್ಳೋಕೆ ಶುರು ಮಾಡಿದರು. ಏಕೆಂದರೆ ಇವರಿಗೆ ನಾವು ಕ್ರಾಂತಿ ಮಾಡಬಲ್ಲೆವು ಅಂತ ತೋರಿಸಬೇಕಾಗಿತ್ತು. ವಾರಕ್ಕೆ ಐದು ಆರು ದಿನ ನೀವು ಆಫೀಸ್ಗೆ ಹೋಗ್ತೀರಿ. ಅಲ್ಲಿ ನೀವು ಹಸುನೋ ಕುರಿನೋ ಒಂಟಿನೋ ನರಿ ಏನಾದರೂ ಹೇಳ್ಕೊಳ್ಳಿ, ಆ ಥರ ಇರ್ತೀರಿ. ನಿಮ್ಮೊಳಗೆ ನಿಮಗೆ ಈ ಜೀವನವೇ ಬೇಜಾರು ಧಿಕ್ಕಾರವಾದದ್ದು ಅಂತ ಗೊತ್ತಿರುತ್ತೆ. ಅದಕ್ಕಾಗಿ ಶನಿವಾರ ರಾತ್ರಿ ಇಂದ ರವಿವಾರ ರಾತ್ರಿ ತನಕ ನೀವು ಏನಾಗ್ತೀರಾ? ಹಾ, ವೀಕೆಂಡ್ ರಿಬಲ್. ನಾನು ಬಂಡಾಯಕಾರಿಯಂತೆ ಕಾಣಿಸ್ತೀನಿ. ಹೇಗೆ? ನಾನು ಒಂದು ಟೈಟ್ ಟೀ ಶರ್ಟ್ ಹಾಕೊಳ್ತೀನಿ, ಬೈಕ್ ಮೇಲೆ ಕುಳಿತುಕೊಂಡು ಡೆಲ್ಲಿಯಿಂದ ನೀಮ್ರಾಣಕ್ಕೆ ಹೋಗ್ತೀನಿ. ಹೇಗೆಂದರೆ ಬೇರೆ ಖಂಡಕ್ಕೆ ಪ್ರವಾಸ ಹೋಗುವಂತೆ ಕನ್ಸಕೋಟಿನಿ. ಇದು ಯಾವ ಥರದ ಬಂಡಾಯ ಅಂದ್ರೆ ಇದಕ್ಕೆ ಹೆಚ್ಚು ಬೆಲೆ ಕಟ್ಟಬೇಕಾಗಿಲ್ಲ. ನಿಜವಾದ ಬಂಡಾಯ ಎಂದರೆ ಅದಕ್ಕೆ ಇತಿಹಾಸದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಇರುತ್ತದೆ. ಬುದ್ಧ ಜಾಗೃತರಾದಾಗ ಧರ್ಮಚಕ್ರದ ದಿಕ್ಕೇ ಬದಲಾಯಿತು ಎಂದು ಹೇಳಲಾಗುತ್ತದೆ. ಬುದ್ಧ ತಲ್ವಾರ್ ಹಿಡ್ಕೊಂಡು ನನ್ನ ಎದುರು ಬರಬೇಡಿ, ಬಂದ್ರೆ ಸಾಯಿಸಿ ಬಿಡ್ತೀನಿ ಅಂತ ಹೇಳಿದ್ನ? ಅಂತಹ ನಿಜವಾದ ಬಂಡಾಯ ಎಂದರೆ ಭೂಕಂಪದಂತಿರುತ್ತೆಡಿ, ಹೊರಗಿನವರಿಗೆ ಗೊತ್ತಾಗುವುದಿಲ್ಲ. ಆದರೆ ಒಳಗಡೆ ವ್ಯಕ್ತಿಯು ಸಂಪೂರ್ಣವಾಗಿ ಚೂರಾಗಿ ಹೋಗಿರುತ್ತಾನೆ. ಹೇಗೆಂದರೆ ಮನುಷ್ಯ ಒಳಗಡೆಯಿಂದ ಭಸ್ಮ ಆದ ಹಾಗೆ. ಫಾರ್ಮಲ್ ಶರ್ಟ್ ಬಿಟ್ಟು ಟೈಟ್ ಟೀ ಶರ್ಟ್ ಹಾಕೊಂಡು ಅದರ ಮೇಲೆ ವೈಲ್ಡ್ ವೈಲ್ಡ್ ವೆಸ್ಟ್ ಬರೆಸಿಕೊಂಡು ತಿರುಗಾಡೋಡು ಯಾವ ಸೀಮೆ ಕ್ರಾಂತಿ?
Weekend rebel.